ಯಾಕೆಂದರೆ ಯಹೂದ್ಯರಿಗೂ ಸಮಾರ್ಯದವರಿಗೂ ಯಾವ ಸಹವಾಸ ಇರಲಿಲ್ಲ. ಅದಕ್ಕೆ ಯೇಸು, ದೇವರು ಕೊಡುವ ವರವೇನೆಂಬುದು, ಕುಡಿಯುವುದಕ್ಕೆ ನೀರು ಕೊಡು ಎಂದು ನಿನಗೆ ಹೇಳಿದವನು ಯಾರೆಂಬುದು ನಿನಗೆ ತಿಳಿದಿದ್ದರೆ ನೀನು ಅವನನ್ನು ಬೇಡಿಕೊಳ್ಳುತ್ತಿದ್ದಿ, ಅವನು ನಿನಗೆ ಜೀವಕರವಾದ ನೀರನ್ನು ಕೊಡುತ್ತಿದ್ದನು ಎಂದು ಆಕೆಗೆ ಹೇಳಿದನು. ಆಗ ಆ ಸ್ತ್ರೀ, ಅಯ್ಯ, ಬಾವಿ ಆಳವಾಗಿದೆ, ಸೇದುವುದಕ್ಕೆ ನಿನ್ನಲ್ಲಿ ಏನೂ ಇಲ್ಲವಲ್ಲ, ಜೀವಕರವಾದ ನೀರು ನಿನಗೆ ಎಲ್ಲಿಂದ ಬಂತು? ನಮ್ಮ ಹಿರಿಯನಾದ ಯಾಕೋಬನಿಗಿಂತ ನೀನು ದೊಡ್ಡವನೋ? ಅವನೇ ಈ ಬಾವಿಯನ್ನು ನಮಗೆ ಕೊಟ್ಟವನು. ಅವನು ಅವನ ಮಕ್ಕಳು ಅವನು ಸಾಕಿದೆಲ್ಲವೂ ಸಹಿತವಾಗಿ ಈ ಬಾವಿಯ ನೀರು ಕುಡಿದರು ಅನ್ನಲು ಯೇಸು ಆಕೆಗೆ, ಈ ನೀರನ್ನು ಕುಡಿಯುವವರೆಲ್ಲರಿಗೆ ತಿರುಗಿ ನೀರಡಿಕೆಯಾಗುವುದು. ನಾನು ಕೊಡುವ ನೀರನ್ನು ಕುಡಿಯುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ನಾನು ಅವನಿಗೆ ಕೊಡುವ ನೀರು ನಿತ್ಯ ಜೀವವನ್ನು ಮತ್ತು ಉಕ್ಕುವ ವರತೆಯನ್ನು ಉಂಟು ಮಾಡುವುದು ಎಂದು ಹೇಳಿದನು. ಆಗ ಆ ಸ್ತ್ರೀ ಆತನನ್ನು ನೋಡಿ, ಅಯ್ಯ, ನನಗೆ ಆ ನೀರನ್ನು ಕೊಡು, ಕೊಟ್ಟರೆ ಇನ್ನು ಮೇಲೆ ನನಗೆ ನೀರಡಿಕೆಯಾಗಲಿಕ್ಕಿಲ್ಲ, ನೀರು ಸೇದುವುದಕ್ಕೆ ಇಷ್ಟು ದೂರ ಬರಬೇಕಾದದ್ದು ಇರುವುದಿಲ್ಲ ಅನ್ನಲು ಯೇಸು ಅವಳಿಗೆ, ನೀನು ಹೋಗಿ ನಿನ್ನ ಗಂಡನನ್ನು ಇಲ್ಲಿಗೆ ಕರೆದುಕೊಂಡು ಬಾ ಎಂದು ಆಕೆಗೆ ಹೇಳಿದನು. ಅದಕ್ಕೆ ಆ ಸ್ತ್ರೀ, ನನಗೆ ಗಂಡನಿಲ್ಲ ಎಂದು ಹೇಳಲು ಯೇಸು ಆಕೆಗೆ, ನನಗೆ ಗಂಡನಿಲ್ಲವೆಂದು ನೀನು ಹೇಳಿದ್ದು ಸರಿಯಾದ ಮಾತು. ನಿನಗೆ ಐದು ಮಂದಿ ಗಂಡಂದಿರಿದ್ದರು, ಈಗ ನಿನ್ನ ಮನೆಯಲ್ಲಿ ಇರುವವನು ಕೂಡ ನಿನ್ನ ಗಂಡನಲ್ಲ ಎಂದು ಹೇಳಿದಾಗ ಆಕೆ ಖಂಡಿತವಾಗಿ ಶಾಕ್ ಆಗಿರುತ್ತಾಳೆ, ಶೇಕ್ ಆಗಿರುತ್ತಾಳೆ. ಅಯ್ಯ, ಇಷ್ಟು ದೂರ ನಾನು ನೀರು ಸೇದುವುದಕ್ಕೆ ಬರಲಾರದ ಹಾಗೆ ಆ ಜೀವಕರವಾದ ನೀರು ನನಗೆ ಕೊಡಬಹುದಲ್ಲವೇ ಎಂದು ಹೇಳಿದಾಗ, ಅಮ್ಮ, ನೀನು ಜೀವಕರವಾದ ನೀರು ಕೋರುತ್ತಾ ಇದ್ದಿ, ಹೌದಯ್ಯ, ಹಾಗಾದ್ರೆ ಒಂದು ಕೆಲಸ ಮಾಡು, ನಿನ್ನ ಮನೆಗೆ ಹೋಗಿ ನಿನ್ನ ಗಂಡನನ್ನು ಕೂಡ ಕರೆತಾ. ಏನನ್ನುತ್ತಾರೆ? ನಿನ್ನ ಮನೆಗೆ ಹೋಗಿ ನಿನ್ನ ಗಂಡನನ್ನು ಕೂಡ ಕರತಾ ಅನ್ನುತ್ತಾರೆ. ಮದುವೆಯಾಗಿ ಒಬ್ಬಂಟಿಗರಾಗಿ ಈ ವಾಕ್ಯ ಕೇಳುವಂಥವರಿಗೆ ನನ್ನ ಕರ್ತನು ನಿಮಗೆ ಹೇಳ್ತಿದ್ದಾರೆ, ನೀವು ಮನೆಗೆ ಹೋಗಿ ನಿಮ್ಮ ಗಂಡನನ್ನು ಕೂಡ ಕರತನ್ನಿರಿ. ಮದುವೆ ಆದಾಗ್ಯೂ ಒಬ್ಬಂಟಿಗರೇ ಈ ವಾಕ್ಯ ಕೇಳುವ ಸಹೋದರರೇ, ನನ್ನ ಯೇಸು ನಿಮಗೂ ಕೂಡ ಹೇಳ್ತಿದ್ದಾರೆ, ನೀವು ಮನೆಗೆ ಹೋಗಿ ನಿಮ್ಮ ಹೆಂಡತಿಯನ್ನು ಕರತನ್ನಿರಿ.
ನೀವು ಒಬ್ಬಂಟಿಗರೇ ಜೀವಕರವಾದ ನೀರು ಸೇವಿಸುವುದು ನನ್ನ ಚಿತ್ತವಲ್ಲ. ನೀವು ಒಬ್ಬಂಟಿಗರೇ ನನ್ನನ್ನು ಆರಾಧಿಸುವುದು ನನ್ನ ಚಿತ್ತವಲ್ಲ. ನೀವು ಒಬ್ಬಂಟಿಗರೇ ಪರಲೋಕಕ್ಕೆ ಹೋಗುವುದು ನನ್ನ ಚಿತ್ತವಲ್ಲ. ನಿಮ್ಮೊಂದಿಗೆ ನಿಮ್ಮ ಗಂಡ ಬರಬೇಕು, ನಿಮ್ಮೊಂದಿಗೆ ನಿಮ್ಮ ಹೆಂಡತಿ ಬರಬೇಕು. ಒಬ್ಬಂಟಿಗರಾಗಿ ನೀವು ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುವುದು ನನಗಿಷ್ಟವಿಲ್ಲ ಅನ್ನುತ್ತಾರೆ. ನಿಮ್ಮೊಂದಿಗೆ ನಿಮ್ಮ ತಮ್ಮನು ಬರಬೇಕು, ನಿಮ್ಮ ತಂಗಿ ಬರಬೇಕು, ಅಕ್ಕಳು ಬರಬೇಕು, ಅಣ್ಣನು ಬರಬೇಕು. ಅದಕ್ಕೆ ಏನನ್ನುತ್ತೇವೆ? ಆತ್ಮಗಳ ವಿಷಯದಲ್ಲಿನ ಭಾರ. ಅಮ್ಮ, ಹೋಗಿ ನಿನ್ನ ಗಂಡನನ್ನು ಕರೆತ ಅಂದಾಗ ಆಕೆ ಹೇಳಿದೇನೆಂದರೆ, ಅಯ್ಯ, ನನ್ನ ಗಂಡನನ್ನು ಕರೆತ ಅನ್ನುತ್ತಿದ್ದೀರಿ, ಆದರೆ ನನಗೆ ಗಂಡನಿಲ್ಲ. ನೋಡಮ್ಮ, ನನಗೆ ಗಂಡನಿಲ್ಲ ಎಂದು ನೀನು ಹೇಳ್ತಾ ಇದ್ದೀಯ, ಆದರೆ ವಾಸ್ತವದಲ್ಲಿ ನಿನಗೆ ಐದು ಮಂದಿ ಗಂಡಂದಿರು ಇರ್ತಾ ಇದ್ರು ಎಂದು ಯೇಸು ಹೇಳ್ತಾರೆ. ಕೇಳಿ ಭಯಪಡ್ತಾಳೆ. ನನಗೆ ಗತದಲ್ಲಿ ಐದು ಮಂದಿ ಗಂಡಂದಿರು ಇರುವಂತಹ ವಿಷಯ ಯೇಸುವಿಗೆ ಹೇಗೆ ಗೊತ್ತಾಯಿತು? ಸಹೋದರರೇ, ಗತಕಾಲದಲ್ಲಿ ನೀವು ಯಾರ್ಯಾರೊಂದಿಗೆ ಎಂತಹ ಸಂಬಂಧವುಳ್ಳವರಾಗಿದ್ದೀರಿ ಎಂದು ನನ್ನ ಕರ್ತನಿಗೆ ಗೊತ್ತು. ಸಹೋದರಿ, ನಿಮ್ಮ ಗಂಡನ ಹೊರತು ಯಾರೊಂದಿಗೆಲ್ಲ ನೀವು ಪರಿಚಯ ಬೆಳೆಸಿಕೊಂಡಿದ್ದೀರೆಂದು ನನ್ನ ಕರ್ತನಿಗೆ ಗೊತ್ತು. ತಮ್ಮ ತಂಗಿಯಂದಿರೇ, ವಿದ್ಯಾಭ್ಯಾಸ ಮಾಡುತ್ತಲೇ ಯಾರ್ಯಾರೊಂದಿಗೆ, ಅಂದರೆ ಯಾವನೊಂದಿಗೆ, ಯಾವಳೊಂದಿಗೆ, ಯಾವ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಜೊತೆಗೆ ತಿರುಗಾಡಿದ್ದೀರೆಂದು ನನ್ನ ಕರ್ತನಿಗೆ ಗೊತ್ತು. ಅಮ್ಮಳಿಗೆ ಗೊತ್ತಿಲ್ಲದಿರ್ಬೋದು, ಅಪ್ಪನಿಗೆ ಗೊತ್ತಿಲ್ಲದಿರ್ಬೋದು, ಕಟ್ಕೊಂಡ ಗಂಡನಿಗೆ, ಕಟ್ಕೊಂಡೇ ಇರುವ ಹೆಂಡತಿಗೆ ಗೊತ್ತಿಲ್ಲದಿರಬಹುದು. ಆದರೆ ನನ್ನ ಕರ್ತನಿಗೆ ಸಮಸ್ತವೂ ಗೊತ್ತು. ಅಮ್ಮ, ನಿನಗೆ ಐದು ಮಂದಿ ಗಂಡಂದಿರು ಗಂಡಂದಿರಿದ್ದಾರೆ ಎಂಬ ವಿಷಯ ಕೇಳಿ ಅವಳು ಖಂಡಿತವಾಗಿಯೂ ಶಾಕ್ ಆಗಿರ್ತಾಳೆ. ಅಷ್ಟು ಮಾತ್ರವಲ್ಲ, ಈಗ ನಿನ್ನ ಮನೆಯಲ್ಲಿರುವವನು ಕೂಡ ನಿನ್ನ ಗಂಡನಲ್ಲ ಅನ್ನುತ್ತಾರೆ. ಈಗ ನಿನ್ನ ಮನೆಯಲ್ಲಿರುವವನು ನಿನ್ನ ಗಂಡ ಅಲ್ಲ ಎಂದು ದೇವರು ಹೇಳಿರುವುದಾದ್ರೆ ಮತ್ತೆ ಯಾರಾಗಿರ್ತಾನೆ ಹೇಳಿ? ಯಾರೋ ಒಬ್ಬನು ಮನೆಗೆ ಬಂದಿರುತ್ತಾನೆ. ಎದಕ್ಕಾಗಿ ಬಂದಿರುತ್ತಾನೆ? ಆಕೆಯೊಂದಿಗೆ ಪಾಪ ಮಾಡಲು. ಆಕೆಯ ಪಾಪಿಷ್ಟ ಬದುಕನ್ನೆಲ್ಲ ಯೇಸು ಬಯಲುಪಡಿಸುತ್ತಾರೆ. ನೀನು ಅಕ್ರಮ ಸಂಬಂಧವುಳ್ಳವಳಾಗಿ ಜೀವಿಸುತ್ತಾ ಇದ್ದಿ. ಒಂದು ಕಡೆ ಏನು ಜೀವ ಜಲ ಬೇಕು ಎಂದು ಕೋರಿಕೊಳ್ಳುತ್ತಾ ಇದ್ದಿ, ಮತ್ತೊಂದು ಕಡೆ ಏನೋ ಅಕ್ರಮ ಸಂಬಂಧವುಳ್ಳವಳಾಗಿ ಜೀವಿಸುತ್ತಾ ಇದ್ದಿ. ಹೇಗಮ್ಮ ಇದು ಸಾಧ್ಯ? ಹೇಗೆ? ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಒಂದು ಕಡೆ ದೇವರ ಬಳಿಯಿಂದ ಆಶೀರ್ವಾದವನ್ನು ಕೋರಿಕೊಳ್ಳುತ್ತಾ ಇದ್ದೀರಿ, ಆರ್ಥಿಕ ಬಲವನ್ನು ಕೋರಿಕೊಳ್ಳುತ್ತಾ ಇದ್ದೀರಿ, ಆರೋಗ್ಯವನ್ನು ಕೋರಿಕೊಳ್ಳುತ್ತಾ ಇದ್ದೀರಿ, ಆತ್ಮಿಕತೆಯನ್ನು ಕೋರಿಕೊಳ್ಳುತ್ತಾ ಇದ್ದೀರಿ, ಎಲ್ಲ ಅವಶ್ಯಕತೆಗಳು ತೀರಿಸಲ್ಪಡಬೇಕು ಎಂದು ಆಶಿಸುತ್ತಾ ಇದ್ದೀರಿ. ಮತ್ತೊಂದು ಕಡೆ ಏನು ಪಾಪಿಷ್ಟ ಕಾರ್ಯಗಳನ್ನೆಲ್ಲ ಮಾಡುತ್ತಾ ಇದ್ದೀರಿ. ಹೇಗೆ ನೀವು ಅದನ್ನಾದರೂ ಬಿಟ್ಟು ಇದನ್ನು ಹಿಡ್ಕೊಳ್ಬೇಕು, ಇದನ್ನಾದರೂ ಬಿಟ್ಟು ಅದನ್ನು ಹಿಡ್ಕೊಳ್ಬೇಕು. ಆದರೆ ನೀವೇನು ಜೀವ ಜಲ ಕೋರಿಕೊಳ್ತಾ ಇದ್ದೀರಿ, ಮತ್ತೊಂದು ಕಡೆ ಏನು ಒಬ್ಬ ಪಾಪಿಷ್ಟನನ್ನು ಮನೆಯಲ್ಲಿ ಇಟ್ಕೊಂಡಿದ್ದೀ. ಇದು ಹೇಗೆ ಸಾಧ್ಯಮ್ಮ ಅಂದಾಗ ಅವಳು ಯೇಸುವನ್ನು ನೋಡಿ, ಅಯ್ಯ ಅಯ್ಯ, ನೀನು ಖಂಡಿತವಾಗಿಯೂ ಪ್ರವಾದಿಯಾಗಿದ್ದೀ ಎಂದು ಹೇಳುತ್ತಾಳೆ ಪ್ರಿಯರೇ. ಆಗ ಆ ಸ್ತ್ರೀ, ಅಯ್ಯ ಅಯ್ಯ, ನೀನು ಪ್ರವಾದಿ ಎಂದು ನಾನು ಗ್ರಹಿಸುತ್ತಿದ್ದೇನೆ. ಅಯ್ಯೋ, ಧರ್ಮಶಾಸ್ತ್ರವನ್ನೆಲ್ಲ ಓದಿ ಬೋಧಿಸುವಂತಹ ಫರಿಸಾಯರು ಯೇಸು ಕ್ರಿಸ್ತನೇ ಪ್ರವಾದಿ ಎಂದು ಗ್ರಹಿಸಲಿಲ್ಲ. ಧರ್ಮಶಾಸ್ತ್ರವನ್ನು ಉಪದೇಶಿಸಿರುವ ಧರ್ಮಶಾಸ್ತ್ರ ಉಪದೇಶಕರು ಯೇಸು ಕ್ರಿಸ್ತನು ಪ್ರವಾದಿ ಎಂದು ಗ್ರಹಿಸಲಿಲ್ಲ. ಶಾಸ್ತ್ರಿಗಳು, ಸದ್ದುಕಾಯರು ಗ್ರಹಿಸಿಕೊಳ್ಳಲಿಲ್ಲ. ಆಕೆಯ ಪಾಪವನ್ನು ಬಯಲುಪಡಿಸಿದಾಗ, ಆಕೆ ತನ್ನ ಜೀವಿತದಲ್ಲಿ ಮಾಡುತ್ತಿರುವ ಪ್ರತಿ ಪಾಪಿಷ್ಟ ಕೆಲಸವನ್ನು ಬಯಲುಪಡಿಸಿದಾಗ ಆ ವ್ಯಭಿಚಾರದ ಸ್ತ್ರೀ, ಸಮಾರ್ಯದ ಸ್ತ್ರೀ ಹೇಳಿರೋ ಮಾತೇನ್ ಗೊತ್ತಾ? ಅಯ್ಯ, ನೀನು ಏನನ್ನುತ್ತಾಳೆ? ಪ್ರವಾದಿ ಅನ್ನುತ್ತಾಳೆ. ನನ್ನ ಜೀವಿತದಲ್ಲಿ ಏನೆಲ್ಲ ನಡೆಯುತ್ತಾ ಇದೆ ಎಂದು, ನನ್ನ ಮನೆಯಲ್ಲಿ ಏನೆಲ್ಲ ನಡೆಯುತ್ತಾ ಇದೆ ಎಂದು, ಗತದಲ್ಲಿ ನಾನೇನೆಲ್ಲ ಮಾಡಿದ್ದೇನೆಂದು ಎಲ್ಲವನ್ನು ನೋಡಿದಂತೆ ಮಾತಾಡುತ್ತಾ ಇದ್ದಿ. ನೀನು ದೇವರ ಪ್ರವಾದಿಯಾಗಿದ್ದಿ ಎಂಬ ಈ ವಾಸ್ತವವನ್ನು, ಈ ಸತ್ಯವನ್ನು Israel ದೇಶದಲ್ಲಿ ಬಹಳಷ್ಟು ಜನ ಗ್ರಹಿಸ್ಲಿಕ್ಕಾಗಲಿಲ್ಲ. ಆದರೆ ಒಬ್ಬ ವೇಶ್ಯಳು, ಸಮಾರ್ಯದ ಸ್ತ್ರೀ ಗ್ರಹಿಸಿಕೊಳ್ಳುತ್ತಾಳೆ. ಅಷ್ಟೇ ಪ್ರಿಯರೇ, ಆಕೆ ಹೊತ್ತುಕೊಂಡು ತಂದಿರುವ ಆ ಪಾಪದ ಕೊಡ ಅಲ್ಲೇ ಬೀಸಾಡುತ್ತಾಳೆ. ನಂತರ ಏನ್ ಮಾಡ್ತಾಳೆ ನೋಡಿ, ಇಪ್ಪತ್ತೆಂಟನೇ ವಚನ. ಆ ಸ್ತ್ರೀ ತನ್ನ ಕೊಡವನ್ನು ಅಲ್ಲೇ ಬಿಟ್ಟು ಊರೊಳಕ್ಕೆ ಹೋಗಿ, ನೀವು ಬಂದು ನಾನು ಮಾಡಿರುವುದೆಲ್ಲವನ್ನು ನನಗೆ ಹೇಳಿದ ಮನುಷ್ಯನನ್ನು ಬಂದು ನೋಡಿರಿ, ಈತನೇ ಬರತಕ್ಕ ಕ್ರಿಸ್ತನು, ಅವನೇ ಏನೋ ಅನ್ನುತ್ತಾಳೆ. ಕ್ರಿಸ್ತನು ಅಂದರೆ ಅಭಿಷೇಕ್ತನು ಎಂದರ್ಥ, ಅಂದರೆ ಮೆಸ್ಸಯ್ಯ, ಅಂದರೆ ದೇವರ ಕುಮಾರನು ಎಂದರ್ಥ. ಬನ್ನಿರಿ, ಒಂದು ಸಾರಿ ಬಂದು ಆತನಿಗೆ ನೋಡಿರಿ. ನನ್ನ ಜೀವಿತದಲ್ಲಿ ನಾನು ಮಾಡಿರುವುದೆಲ್ಲವನ್ನು ಕೂಡ ಕಣ್ಣಾರೆ ಕಂಡಂತೆ ಹೇಳಿದಾನೆ ಆತನು. ಖಂಡಿತವಾಗಿಯೂ ಈತನು ಮೆಸ್ಸಯ್ಯನಾಗಿದ್ದಾನೆ, ದೇವಕುಮಾರನಾಗಿದ್ದಾನೆ, ಕ್ರಿಸ್ತನಾಗಿದ್ದಾನೆ. ಬನ್ನಿರಿ, ನಿಮ್ಮ ಜೀವಿತವು ಕೂಡ ಬದಲಾಗುತ್ತದೆ, ನಿಮ್ಮ ಬದುಕು ಕೂಡ ಬದಲಾಗುತ್ತವೆ. ಬನ್ನಿರಿ ಅನ್ನುತ್ತಾಳೆ. ಯಾರು ಹೇಳಿರಿ? ಗಂಡನ ನಂತರ ಗಂಡ, ಗಂಡನ ನಂತರ ಗಂಡ ಬದಲಾಯಿಸುತ್ತಾಳೆ. ಐದು ಮಂದಿಯನ್ನು ಬದಲಾಯಿಸುತ್ತಾಳೆ. ಅವರನ್ನೆಲ್ಲ ಬಿಟ್ಟು ಬಿಟ್ಟ ನಂತರ ಇನ್ನೊಬ್ಬನಿಗೆ ಮನೆಯಲ್ಲಿ ತಂದು ಆಕೆ ಇಟ್ಟುಕೊಂಡಿರುತ್ತಾಳೆ. ಈ ರೀತಿಯಾಗಿ ಗಂಡನನ್ನು ಬದಲಾಯಿಸುವಂತಹ, ಗಂಡಸರನ್ನು ಬದಲಾಯಿಸುವಂತಹ ಸ್ತ್ರೀಗೆ ಸೊಸೈಟಿಯಲ್ಲಿ ಮರ್ಯಾದೆ ಇರುತ್ತೆ ಅಂತೀರಾ? ಹೇಳ್ರಿ. ಯಾರಾದ್ರೂ ಆಕೆಯ ಮಾತು ಕೇಳಿ ಆಕೆಗೆ ಬೆಲೆ ಕೊಡ್ತಾರಂತೀರಾ? ಹೋಗಮ್ಮ ಹೋಗು, ನೀನೇನು ನಮ್ಗೆ ಹೇಳೋದು, ಏನ್ ಭಕ್ತಿಯ ಮಾತು ಹೇಳ್ತಿ ಎಂದು ಹೇಳ್ತಾರೋ ಇಲ್ಲವೋ? ಬೆಳಗ್ಗೆ ಎದ್ದ ತಕ್ಷಣ ಪಾಪಿಷ್ಟ ಕೆಲಸ ಮಾಡುತ್ತಾ ಇರ್ತಿ, ಬೆಳಗ್ಗೆ ಎದ್ದ ತಕ್ಷಣ ಯಾರಿಗೋ ಮರಳುಗೊಳಿಸಿ ನಿನ್ನ ಕಡೆಗೆ ತಿರುಗಿಸಿಕೊಂಡು ವಶಪಡಿಸಿಕೊಂಡು ಮನೆಗೆ ಕರೆಸಿಕೊಳ್ಳುತ್ತಿ. ಎಲ್ಲ ಪಾಪಿಷ್ಟಳೆ, ನೀನೇನು ನಮಗೆ ದೇವರ ಬಗ್ಗೆ ಮಾತಾಡುತ್ತಿ, ಭಕ್ತಿಯ ಬಗ್ಗೆ ಮಾತಾಡುತ್ತಿ, ನಡೆ ಇಲ್ಲಿಂದ ಎಂದು ಅನ್ನುತ್ತಾರೋ ಇಲ್ಲವೋ? ಖಂಡಿತವಾಗಿಯೂ ಅನ್ನುತ್ತಾರೆ. ಆ ಮಹಾತಾಯಿ ಯಾವ ರೀತಿಯಾಗಿ ಹೇಳಿದಳೆಂದು ಗೊತ್ತಿಲ್ಲ, ಆದರೆ ಇಡೀ ಊರಿಗೆ ಊರೆಲ್ಲ ಕೂಡಿ ಬಂದಿತು ಪ್ರಿಯರೇ. ಕೂಡಿ ಯೇಸು ಇದ್ದಲ್ಲಿಗೆ ಬರ್ತಾರೆ. ನೋಡೋಣ ಬನ್ನಿ. ಮೂವತ್ತೊಂಬತ್ತನೇ ವಚನ. ನಾನು ಮಾಡಿದ್ದನ್ನೆಲ್ಲ ಆತನು ನನಗೆ ಹೇಳಿದ್ದಾನೆಂಬುದಾಗಿ ಸಾಕ್ಷಿ ಕೊಡುತ್ತಿರುವ ಆ ಹೆಂಗಸಿನ ಮಾತಿನ ಮೇಲೆ ಆ ಊರಿನ ಸಮಾರ್ಯರಲ್ಲಿ ಅನೇಕರು ಆತನನ್ನು ನಂಬುವವರಾದರು. ಒಬ್ಬ ವೇಷಳು, ಒಬ್ಬ ಪಾಪಾತ್ಮಳು. ಯಾವಾಗ ಅವಳು ಕ್ರಿಸ್ತನನ್ನು ಕಂಡುಕೊಂಡಳೋ, ಯಾವಾಗ ಅವಳು ಲೋಕ ರಕ್ಷಕನನ್ನು ನೋಡಿದಳೋ, ಆಕೆಯ ಪಾಪವನ್ನೆಲ್ಲ ಬಯಲುಪಡಿಸಿರುವಂತಹ ಮೆಸ್ಸಯ್ಯನನ್ನು ಯಾವಾಗ ನೋಡಿದಳೋ, ತನ್ನ ಪಾಪದ ಕೊಡವನ್ನು ಬಿಟ್ಟು ಬಿಡುತ್ತಾಳೆ, ನೇರವಾಗಿ ಊರೊಳಗೆ ಹೋಗುತ್ತಾಳೆ. ಈ ಯೇಸು ಕ್ರಿಸ್ತನು ಕೇವಲ ನನಗೆ ಮಾತ್ರವಲ್ಲ ರಕ್ಷಕನು, ನಮ್ಮ ಊರಿನಲ್ಲಿರುವ ಪ್ರತಿಯೊಬ್ಬರಿಗೂ ರಕ್ಷಕನಾಗಿದ್ದಾನೆ. ಈ ರಕ್ಷಕನು ನಮಗೆ ಬೇಕು. ಹೀಗೆ ಅವಳು ನಿಜವಾಗಿಯೂ ಕ್ರಿಸ್ತನನ್ನು ತಿಳಿದುಕೊಂಡಿರುವುದರಿಂದ, ಆತನು ಕೊಟ್ಟಿರುವಂತಹ ಕ್ಷಮಾಪಣೆ ಹೊಂದಿಕೊಂಡಿರುವುದರಿಂದ, ಆತನು ಲೋಕ ರಕ್ಷಕನು ದೇವಕುಮಾರನು ಎಂಬುದಾಗಿ ನಂಬಿಕೆ ಇಟ್ಟಿರುವುದರಿಂದ, ಆಕೆಯ ಹೃದಯದೊಳಗೆ ಬಂದಿರುವ ಆ ಅದ್ಭುತವಾದ ಆನಂದ, ರಕ್ಷಣೆಯ ಆನಂದವು ಆಕೆ ಅನುಭವಿಸಿರುವುದರಿಂದ ಒಬ್ಬಂಟಿಗಳಾಗಿ ಕುಣಿದಾಡುತ್ತಾ ಹಿಂದಿರುಗಿ ಹೋಗಲಿಲ್ಲ ಪ್ರಿಯರೇ.
ಹೋಗಿ ಊರಿಗೆ ಊರನ್ನೆಲ್ಲ ಕರೆತರುತ್ತಾಳೆ ಪ್ರಿಯರೇ. ಆಕೆ ಕೊಟ್ಟಿರುವಂತಹ ಸಾಕ್ಷಿಯ ಮೇರೆಗೆ ಏನನ್ನು ಕೊಟ್ಟಿದಳು? ಕೇಳ್ತಿದ್ದೇನೆ, ಎಷ್ಟು ಕಾಲವಾಯ್ತು ನೀವು ಸಾಕ್ಷಿ ಕೊಟ್ಟು? ಹಲೋ, ನಿಮ್ಮ ಕುರಿತಾಗಿ, ನಿಮ್ಮ ಜೀವಿತದ ಕುರಿತಾಗಿ, ನಿಮ್ಮ ಜೀವಿತದಲ್ಲಿ ದೇವರು ಮಾಡಿರುವಂತಹ ಅದ್ಭುತ ಕಾರ್ಯಗಳ ಕುರಿತಾಗಿ ಸಾಕ್ಷಿ ಕೊಟ್ಟು ಎಷ್ಟು ಕಾಲವಾಯ್ತು? ಕೇಳ್ತಿದ್ದೇನೆ, ನಿಮ್ಮ ಕುರಿತಾಗಿ, ನಿಮ್ಮ ಜೀವಿತವನ್ನು ಮಾರ್ಪಡಿಸಿರುವ ಯೇಸುವಿನ ಕುರಿತಾಗಿ ನೀವು ಸಾಕ್ಷಿ ಕೊಟ್ಟು ಎಷ್ಟು ಕಾಲವಾಯ್ತು? ಆ ಸಮಾರ್ಯದ ಸ್ತ್ರೀ ತನ್ನ ಜೀವಿತವನ್ನು ಮಾರ್ಪಡಿಸಿ ಬದಲಾಯಿಸಿರುವಂತಹ ಯೇಸುವಿನ ಕುರಿತಾಗಿ ತಕ್ಷಣವೇ ತಕ್ಷಣವೇ ಹೋಗಿ ಸಾಕ್ಷಿ ಕೊಡುತ್ತಾಳೆ. ನಾನು ನೈಂಟಿ ಒನ್ ನಲ್ಲಿ ಹೈದರಾಬಾದ್ಗೆ ಬಂದೆ. ಒಂದು ಚಿಕ್ಕ ಕೋಣೆ ಬಾಡಿಗೆಗಾಗಿ ತೆಗೆದುಕೊಂಡೆ. ಅದೇ ಮನೆ ಪಕ್ಕದ ಒಬ್ಬ ಹುಡುಗ ಪರಿಚಯನಾದ. ಅವನು ನಾನು ಬೈಬಲ್ ಓದುವುದನ್ನು, ಪ್ರಾರ್ಥಿಸುವುದನ್ನು ಗಮನಿಸಿದ. ನನ್ನ ಹೆಸರು ಕ್ರೈಸ್ತಿಯ ಹೆಸರು ಅಲ್ಲದೇ ಇರುವುದರಿಂದ ಅವನು ತಿಳ್ಕೊಳ್ಳುತ್ತಾನೆ, ಇವನೇನು ಕ್ರೈಸ್ತನಲ್ಲ, ಆದರೆ ಕ್ರೈಸ್ತಿಯ ಮತ ಅಂಗೀಕರಿಸಿದ್ದಾನೆ ಎಂಬ ಒಂದು ಅವಗಾಹನಕ್ಕೆ ಬರುತ್ತಾನೆ. ಒಂದು ದಿನ ನನ್ನೊಂದಿಗೆ ಮಾತಾಡುತ್ತಾ ಅವನು ಹೇಳಿದ್ದೇನೆಂದರೆ, ನೀನು ದೇಶದ್ರೋಹಿಯಾಗಿದ್ದಿ ಎಂದು ಹೇಳ್ದ. ದೇಶದ್ರೋಹಿಯಾಗಿದ್ದಿ ನೀನು ಅಂದ. ಯಾಕೆ ಅಂತಹ ದೊಡ್ಡ ಮಾತಾಡಿದೆ ಎಂದು ಕೇಳಿದ್ರೆ, ಇನ್ನೇನು, ನಿನ್ನ ಮತ ಯಾವುದು ಹೇಳು, ನಿನ್ನ ಮತ ಯಾವುದು? ಈ ದಿನ ನೀನು ನಂಬುತ್ತಿರುವ ಸಿದ್ಧಾಂತ ಏನು? ನೀನು ನಿನ್ನ ನಿಜವಾದ ಮತವನ್ನು ಬಿಟ್ಟು ನೀನು ಅಮೆರಿಕದವರ ಮತವನ್ನು, ಇಂಗ್ಲೆಂಡಿನವರ ಮತವನ್ನು, ಬಿಳಿ ಚರ್ಮದವರ ಮತ ನಂಬಿದಿ. ನೀನು ದೇಶದ್ರೋಹಿಯಾಗಿದ್ದಿ. ತಾಯಿಯ ಎದೆ ಹಾಲು ಕುಡಿದು ಆ ಎದೆಯನ್ನೇ ಕಾಲಿನಿಂದ ಒದೆಯುವವನಾಗಿದ್ದಿ. ಇದು ಅವನು ಹೇಳಿದ ಮಾತು. ಅವನಿಗಿದ್ದ ಅಭಿಪ್ರಾಯವೇನೆಂದರೆ, ಯೇಸುವನ್ನು ನಾನು ನಂಬಿರುವುದರಿಂದ ಮತಾಂತರವಾದೆನು ಎಂಬುದಾಗಿತ್ತು. ತಾಯಿ ಮತವನ್ನು ಬಿಟ್ಟು ಬೇರೆ ಯಾವುದೋ ಮತ ಅಂಗೀಕರಿಸಿದ್ದಾನೆ. ಹಾಗಾಗಿ ತಾಯಿಯ ಎದೆ ಹಾಲು ಕುಡಿದು ಆ ನಂತರ ತಾಯಿಯ ಎದೆಯನ್ನೇ ಕಾಲಿನಿಂದ ಒದೆಯುವ ದ್ರೋಹಿಯಾಗಿದ್ದೇನೆ ಎಂಬ ಅಭಿಪ್ರಾಯಕ್ಕೆ ನನ್ನ ವಿಷಯದಲ್ಲಿ ಅವನು ಬಂದ. ಆಗ ಅವನಿಗೆ ಹೇಳಿದ್ದೇನೆಂದರೆ, ಅವಾಗ ತಾನೇ ನಾನು ಹೈದರಾಬಾದ್ಗೆ ಬಂದಿದ್ದೆ. ಅವನಿಗೆ ಹೇಳಿದೆ, ತಮ್ಮನೇ, ನಾನು ಹೇಳುವುದನ್ನು ಜಾಗ್ರತೆಯಿಂದ ಕೇಳು ಅಂದೆ. ಆ ನಂತರ ನೀನೇ ಹೇಳು ನಾನು ದೇಶದ್ರೋಹಿಯೋ ಅಲ್ಲವೋ ಎಂದು. ಆಯ್ತು, ಏನು ಹೇಳು ಅಂದ. ಏನಿಲ್ಲ, ಹೀಗೆ ಊಹಿಸಿಕೋ, ನನಗಿಬ್ಬರು ತಾಯಿಯಂದಿರಿದ್ದಾರೆಂದು. ಒಬ್ಬ ತಾಯಿ ನನ್ನನ್ನು ಹೆತ್ತ ತಾಯಿ, ಇನ್ನೊಬ್ಬ ತಾಯಿ ನನ್ನನ್ನು ಸಾಕಿದ ತಾಯಿ. ಇವರಿಬ್ಬರು ಕೂಡ ಒಂದೇ ಮನೆಯಲ್ಲಿ ನನ್ನನ್ನು ಸಾಕುತ್ತಿದ್ದಾರೆ. ಹೆತ್ತ ತಾಯಿ ಒಬ್ಬಳಾಗಿದ್ರೆ, ಮಕ್ಕಳಿಲ್ಲದಕ್ಕಾಗಿ ನನ್ನನ್ನು ಸಾಕುತ್ತಿರುವ ತಾಯಿ ಮತ್ತೊಬ್ಬಳಾಗಿದ್ದಾಳೆ. ನನ್ನ ಮನೆ ಅರಣ್ಯಕ್ಕೆ ಹತ್ತಿರದಲ್ಲಿದೆ. ಒಂದು ದಿನ ನಾನು ಮನೆಯ ಹೊರಗಡೆ ಆಟ ಆಡುತ್ತಾ ಇದ್ದೆ. ಅಕಸ್ಮಾತ್ ಆಗಿ ಒಂದು ಹುಲಿ ಅರಣ್ಯದೊಳಗಿಂದ ನನ್ನ ಮೇಲೆ ದಾಳಿ ಮಾಡಲು ಹಾರಿ ಬರ್ತಾ ಇತ್ತು. ಒಬ್ಬ ತಾಯಿ ನೋಡಿ, ಮಗನೇ ಹುಲಿ ಬರುತ್ತಾ ಇದೆ, ಒಳಗೆ ಓಡಿ ಬಾ ಎಂದು ಗಟ್ಟಿ ಗಟ್ಟಿಯಾಗಿ ಕಿರ್ಚಿದಳು. ಮತ್ತೊಬ್ಬ ತಾಯಿ ಆ ಹುಲಿ ಬರುವುದನ್ನು ನೋಡಿ ಅದೇ ಕ್ಷಣದಲ್ಲಿ ಬಂದು ನನಗೆ ಗಟ್ಟಿಯಾಗಿ ತನ್ನ ಕೈಗಳಿಂದ ಬಿಗಿಯಾಗಿ ಹಿಡ್ಕೊಂಡು ಮನೆಯೊಳಗೆ ತರುವ ಪ್ರಯತ್ನ ಮಾಡುತ್ತಾಳೆ. ಆದರೆ ಅಷ್ಟರೊಳಗೆ ಆ ಹುಲಿ ಬಂದು ಆ ತಾಯಿಯ ಮೇಲೆ ಬಿದ್ದು ಕೊಂದು ಹಾಕಿತು. ಆ ತಾಯಿ ನನ್ನನ್ನು ಕಾಪಾಡುವ ಪ್ರಕ್ರಿಯೆಯಲ್ಲಿ ತನ್ನ ಪ್ರಾಣವನ್ನೇ ಕಳ್ಕೊಂಡಳು. ಈಗ ಹೇಳು, ಈ ಇಬ್ಬರ ತಾಯಿಯಲ್ಲಿ ಯಾರು ನನ್ನ ಹೆತ್ತ ತಾಯಿಯಾಗಿದ್ದಾಳೆ ಎಂದು ಕೇಳಿದೆ. ಆಗ ಅವನು ಹೇಳ್ದ, ನಿನಗೋಸ್ಕರ ಪ್ರಾಣ ಕೊಟ್ಟಂಥವಳೇ ನಿನ್ನ ಹೆತ್ತ ತಾಯಿಯಾಗಿದ್ದಾಳೆ ಎಂದು ಹೇಳ್ದ. ಆಗ ನಾನು ಹೇಳ್ದೆ, ಅದಕ್ಕೋಸ್ಕರವೇ ನನ್ನ ಕರ್ತನಾದ ಯೇಸು ಕ್ರಿಸ್ತನನ್ನು ನಾನು ನಂಬುತ್ತಿದ್ದೇನೆ ಎಂದು ಹೇಳ್ದೆ. ಅದೇನು ಈ ಸ್ಟೋರಿಗೂ ಯೇಸುವಿಗೂ ಯಾಕೆ ಲಿಂಕ್ ಮಾಡುತ್ತಾ ಇದ್ದಿ? ಮತ್ತೆ ನೀನೇ ಹೇಳ್ದಿಯಲ್ಲವೇ, ಪ್ರಾಣ ಕೊಟ್ಟವಳೇ ಹೆತ್ತ ತಾಯಿ ಎಂದು. ಹಾಗೆಯೇ ಪ್ರಾಣ ಕೊಟ್ಟಾತನೇ ಆ ಯೇಸು ನನ್ನ ಪರಮ ತಂದೆ ಆಗಿದ್ದಾನೆ. ಆತನು ನಿನಗಾಗಿ ಪ್ರಾಣ ಕೊಡುವುದೇನು? ಕೂತ್ಕೋ ಹೇಳ್ತೇನೆ ಎಂದು ಕೂತ್ಕೊಳ್ಳುವಂತೆ ಮಾಡಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಯಾಕೆ ಬಂದಿದ್ದಾರೆಂದು, ಯಾರಿಗೋಸ್ಕರ ಬಂದಿದ್ದಾರೆಂದು, ಎಷ್ಟೊಂದು ಪಾಪಿಷ್ಟ ಮನುಷ್ಯರನ್ನು ಪ್ರೀತಿಸಿದಾರೆಂದು, ತಾನು ಪ್ರೀತಿಸಿದ ಮನುಷ್ಯರಿಗೋಸ್ಕರ ತಾನೇ ಯಾವ ರೀತಿ ತನ್ನ ಪ್ರಾಣವನ್ನು ಶಿಲುಬೆಯ ಮೇಲೆ ಅರ್ಪಿಸಿಕೊಟ್ಟರೆಂದು, ಮರಣ ಹೊಂದಿದರೆಂದು, ದೇವರಾಗಿರುವುದರಿಂದ ಮರಣವನ್ನು ಗೆದ್ದು ಯಾವ ರೀತಿಯಾಗಿ ತಿರುಗಿ ಎದ್ದು ಬಂದು ಪರಲೋಕಕ್ಕೆ ಹೋದನೆಂದು, ಆತನನ್ನು ನಂಬಿದ ಪ್ರತಿಯೊಬ್ಬರಿಗೆ ಯಾವ ರೀತಿಯಾಗಿ ಪರಲೋಕದಲ್ಲಿ ಸ್ಥಳ ಕೊಡ್ತಾರೆಂದು, ಆ ಹುಡುಗನಿಗೆ ನನ್ನ ಕುರಿತಾದ ಸಾಕ್ಷಿಯನ್ನು, ನನ್ನ ಕರ್ತನಾದ ಯೇಸುವಿನ ಕುರಿತಾದ ಸಾಕ್ಷಿಯನ್ನು ಕೊಟ್ಟಾಗ ಹದಿನೈದು ನಿಮಿಷಗಳ ನಂತರ ಆ ಹುಡುಗನು ನನ್ನೊಂದಿಗೆ ಮೊಳಕಾಲೂರಿ ಪ್ರಾರ್ಥನೆ ಮಾಡಿದ. ಪ್ರಿಯ ಸಹೋದರರೇ, ಸಹೋದರಿಯರೇ, ಕೇಳ್ತಿದ್ದೇನೆ, ಎಷ್ಟು ಕಾಲವಾಯ್ತು ಯೇಸು ನಿಮ್ಮ ಜೀವಿತದಲ್ಲಿ ಅನುಗ್ರಹಿಸಿರುವ ರಕ್ಷಣೆಯ ಕುರಿತಾಗಿ ಮಾತಾಡಿ, ನಿಮ್ಮ ಜೀವಿತದಲ್ಲಿ ಆತನು ಮಾಡಿರುವ ಅದ್ಭುತಗಳ ಕುರಿತಾಗಿ ಮಾತಾಡಿ, ನಿಮ್ಮ ಶರೀರದಲ್ಲಿ ಅನುಗ್ರಹಿಸಿರುವ ಸ್ವಸ್ಥತೆಯ ಕುರಿತಾಗಿ ಮಾತಾಡಿ, ನಿಮ್ಮ ಉದ್ಯೋಗದಲ್ಲಿ ಮಾಡಿದ ಅದ್ಭುತಗಳ ಕುರಿತಾಗಿ ಮಾತಾಡಿ. ಎಷ್ಟು ಕಾಲವಾಯ್ತು? ನೀವು ಯೆರೂಸಲೇಮಿನಲ್ಲಿ ಕಾದುಕೊಂಡಿರಿ, ನಾನು ಹೊರಟು ಹೋಗಿ ಪವಿತ್ರಾತ್ಮನನ್ನು ಕಳಿಸುತ್ತೇನೆ. ಪವಿತ್ರಾತ್ಮನು ಬಂದಾಗ ನೀವು ನನಗೇ ಸಾಕ್ಷಿಗಳಾಗಿರುತ್ತೀರಿ. ದೇವರ ಆತ್ಮನು ನಿಮ್ಮೊಳಗೆ ನಿವಾಸಿಸುತ್ತಿರುವುದಾದರೆ ನೀವು ಮೌನವಾಗಿರುವುದು ಸಾಧ್ಯವೇ ಇರಲ್ಲ. ಸಮಾರ್ಯದ ಸ್ತ್ರೀ ಬಟ್ಟೆಗಳನ್ನು ಬದಲಾಯಿಸಿದಂತೆ ಗಂಡಂದಿರನ್ನು ಬದಲಾಯಿಸುವಂತಹ ಸ್ತ್ರೀಯಾಗಿದ್ದಳು, ಪಾಪಾತ್ಮಳಾಗಿದ್ದಳು. ಆಕೆಯ ಜೀವಿತದಲ್ಲಿ ಯೇಸು ಕ್ರಿಸ್ತನು ಮಾರ್ಪಡುವಿಕೆಯನ್ನು ಅನುಗ್ರಹಿಸಿದಾಗ, ಆಕೆಯ ಜೀವಿತವನ್ನು ಮಾರ್ಪಡಿಸಿದಾಗ, ಪಾಪದ ಕೊಡವನ್ನು ಆಕೆ ಅಲ್ಲೇ ಬಿಟ್ಟು ಬಿಟ್ಟಾಗ ಆಕೆ ಮೌನವಾಗಿರ್ಲಿಕ್ಕಾಗ್ಲಿಲ್ಲ ಪ್ರಿಯರೇ. ನನ್ನಂತಹ ಪಾಪಾತ್ಮಳನ್ನು ಈ ಮಹಾ ದೊಡ್ಡ ದೇವರು ಬದಲಾಯಿಸಿದಾರಲ್ಲವೇ? ಮಾರ್ಪಡುವಿಕೆ ದಯಪಾಲಿಸಿದಾರಲ್ಲವೇ? ನಮ್ಮ ಊರೊಳಗೆ ಬಹಳಷ್ಟು ಜನ ಹೀಗೆಯೇ ಇದ್ದಾರೆ. ಪಾಪ ಮಾಡಿ ಹಾಳಾಗಿ ಹೋಗುವಂಥವರಿದ್ದಾರೆ, ವ್ಯಭಿಚಾರದಲ್ಲಿ ಬಂಧಿತರಾಗಿದ್ದಾರೆ. ಅವರೆಲ್ಲರೂ ಕೂಡ ಬದಲಾಗಬೇಕು. ಏನ್ ಮಾಡುತ್ತಾಳೆ ಗೊತ್ತಾ? ಅವಳು ಹೋಗಿ ತನ್ನ ಊರಿನವರನ್ನೆಲ್ಲ ಕರೆತರುತ್ತಾಳೆ. ಹೇಳ್ತಿದ್ದೇನೆ ಪ್ರಿಯರೇ, ಆತ್ಮಗಳ ವಿಷಯದಲ್ಲಿ ಭಾರ ಇದೆಯಾ? ನಿಮ್ಮಲ್ಲಿ ನಿಜವಾಗಲೂ ರಕ್ಷಣೆ ಹೊಂದಿದಂಥವರು ಯಾರಾಗಿದ್ದೀರಿ ಎಂದು ಒಮ್ಮೆ ಕೈ ಎತ್ತಿ ತೋರಿಸುವಿರಾ? ನಿಜವಾಗಲೂ ರಕ್ಷಿಸಲ್ಪಟ್ಟಂಥವರು ನಿಜವಾಗ್ಲೂ ರಕ್ಷಣೆ ಹೊಂದಿದ್ದೀರಾ? ನಿಜವೋ? ನಿಜವೋ? ನೀವು ನಿಜವಾಗ್ಲೂ ರಕ್ಷಣೆ ಹೊಂದಿರುವುದಾದರೆ ನೀವು ಯಾವತ್ತೂ ಕೂಡ ಮೌನವಾಗಿ ಇರ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಮನೆಯಲ್ಲಿ ಬದುಕಿರುವ ನಾಯಿ ಇದೆ ಅಂದುಕೊಳ್ಳಿ. ಬಾಗಿಲ ಬಳಿಗೆ ಹೋದ್ರೆ ಆ ನಾಯಿ ಏನ್ ಮಾಡುತ್ತೆ ಹೇಳಿ? ಬೊಗಳುತ್ತೆ. ಬೌ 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 ಎಂದು ಅನ್ನುತ್ತೋ ಇಲ್ಲವೋ? ಅನ್ನುತ್ತೆ. ಹಾಗೆಯೇ ನೀವು ಸಜೀವವುಳ್ಳವರಾಗಿರೋದಾದರೆ ನೀವು ಕೂಡ ಯಾವತ್ತೂ ಮೌನವಾಗಿ ಇರೋದಿಲ್ಲ. ಅರ್ಥವಾಯ್ತಾ? ಪ್ರಾಣವೇ ಇಲ್ಲದಿರುವಂತಹ, ಆತ್ಮೀಕತೆ ಇಲ್ಲದಿರುವಂತಹ, ರಕ್ಷಣೆ ಇಲ್ಲದಿರುವಂತಹ ಒಬ್ಬ ಸಾಧಾರಣವಾದ ಸಹಜವಾದ ನಾಮಧೇಯ ಕ್ರೈಸ್ತನಾಗಿರುವುದಾದರೆ ಸತ್ತಿರುವಂತಹ ನಾಯಿಯಂತಿರುತ್ತೀರಿ. ನೀವು ಮಾತಾಡಲ್ಲ, ಸುಮ್ಮನೆ ಬದುಕಿರುವವರಂತೆ ಇರ್ತೀರಿ. ಸಭೆಗೆ ಬರ್ತೀರಿ, ಸುಮ್ಮನೆ ಕೂತ್ಕೊಳ್ತೀರಿ. ಮನೆಗೆ ಹೋಗ್ತೀರಿ, ಸುಮ್ಮನೆ ಕೂತ್ಕೊಳ್ತೀರಿ. ಭಾನುವಾರ ಬಂದಾಗ ನೋಡ್ಕಣೆ ಸಭೆಗೆ ಹೋಗೋ ಟೈಮ್ ಆಯ್ತು, ಬಾ ಹೋಗೋಣ, ಬಂದ್ ಕೂತ್ಕೊಳ್ತೀರಿ, ಮನೆಗೆ ಹೋಗ್ತೀರಿ ಅಷ್ಟೇ. ಕೇಳ್ತಿದ್ದೇನೆ, ಈಗ ತಾನೇ ನೀವೆಲ್ಲರೂ ಕೈ ಎತ್ತಿ ತೋರಿಸಿದ್ದೀರಿ ನಾನು ರಕ್ಷಿಸಲ್ಪಟ್ಟಿದ್ದೇನೆ ಎಂದು. ನೀವು ರಕ್ಷಿಸಲ್ಪಟ್ಟಿರೋದಾದ್ರೆ ಸಮಾರ್ಯದ ಸ್ತ್ರೀ ಏನ್ ಮಾಡಿದಳು? ತಾನು ಮೌನವಾಗಿರ್ಲಿಕ್ಕಾಗ್ಲಿಲ್ಲ ಪ್ರಿಯರೇ. ತನ್ನ ಊರಿನವರಿಗೆಲ್ಲ ದೇವರ ಸನ್ನಿಧಿಗೆ ಕರೆತರ್ತಾಳೆ. ನೀವೆಷ್ಟು ಮಂದಿಯನ್ನು ಕರೆತಂದಿದ್ದೀರಿ? ನಿಮ್ಮ ಮನೆಯಲ್ಲಿ ನಶಿಸಿ ಹೋಗುವಂತವರು ಬಹಳ ಜನ ಇದ್ದಾರೆ. ನಿಮ್ಮ ಬಂಧು ಬಳಗದಲ್ಲಿ ನಶಿಸಿ ಹೋಗುವಂತವರು ಬಹಳ ಜನ ಇದ್ದಾರೆ. ಬಲವಂತ ಮತಾಂತರ ಮಾಡಿರಿ ಎಂದು ಯೇಸು ಕ್ರಿಸ್ತನು ಯಾರೊಬ್ಬರಿಗೂ ಕೂಡ ಬೋಧನೆ ಮಾಡಲಿಲ್ಲ. ಬಲವಂತ ಮತಾಂತರ ಮಾಡಿರಿ ಎಂಬುದಾಗಿ ಯಾರೊಬ್ಬರಿಗೂ ಅಂತಹ ಕೆಲಸವನ್ನು, ಸೇವೆಯನ್ನು ಕೊಡಲಿಲ್ಲ. ಅಷ್ಟು ಮಾತ್ರವಲ್ಲ, ಬಲವಂತದ ಮತಾಂತರವನ್ನು ಯೇಸು ಕ್ರಿಸ್ತನು ಯಾವತ್ತೂ ಕೂಡ ಅಂಗೀಕಾರ ಮಾಡುವುದೇ ಇಲ್ಲ. ಆದರೆ ಯೇಸು ಕ್ರಿಸ್ತನು ಹೇಳಿದ್ದೇನೆಂದರೆ, ಸರ್ವ ಲೋಕಕ್ಕೆ ಹೋಗಿ ಸರ್ವ ಸೃಷ್ಟಿಗೆ ತಿಳಿಯಪಡಿಸಿರಿ, ನಾನು ಮನುಷ್ಯನಿಗೆ ಪ್ರಾಣ ಕೊಡುವಷ್ಟು ಪ್ರೀತಿಸಿದ್ದೇನೆ. ಆ ಮನುಷ್ಯನು ಮಾಡಿರುವ ಪಾಪಿಷ್ಟ ಕೃತ್ಯಗಳಿಂದ ಮನುಷ್ಯನಿಗೆ ಬರಬೇಕಾದ ಶಿಕ್ಷೆ ಎಲ್ಲವನ್ನು ಕೂಡ ನನ್ನ ಮೇಲೆ ಹೊತ್ತುಕೊಂಡಿದ್ದೇನೆ. ಯಾವನಾದರೂ ನನ್ನಲ್ಲಿ ನಂಬಿಕೆ ಇಡುವುದಾದರೆ ಅಂಥವನು ನಾಶವಾಗದೆ ನರಕಕ್ಕೆ ಹೋಗದೆ ಪರಲೋಕಕ್ಕೆ ಹೋಗಿ ಸೇರಿಕೊಳ್ಳುತ್ತಾನೆ. ನನ್ನಲ್ಲಿ ನಂಬಿಕೆ ಇಟ್ಟ ಪ್ರತಿಯೊಬ್ಬರನ್ನು ನಾನು ಪರಲೋಕಕ್ಕೆ ಸೇರಿಸುತ್ತೇನೆ ಎಂಬ ಈ ಸತ್ಯವನ್ನು, ಈ ಪ್ರೀತಿಯ ಸುವಾರ್ತೆಯನ್ನು ಹೋಗಿ ಲೋಕಕ್ಕೆ ಸಾರಿರಿ ಅಂದಿದ್ದಾರೆ. ಅದೇ ಸತೀಶ್ ಕುಮಾರ್ ಆದ ನಾನು ಕಳೆದ ಮೂವತ್ತೆರಡು ವರ್ಷಗಳಿಂದ ಮಾಡುತ್ತಿದ್ದೇನೆ. ಕೇಳ್ತಿದ್ದೇನೆ ಪ್ರಿಯರೇ, ಎಷ್ಟು ಕಾಲವಾಯ್ತು ನಿಮ್ಮ ಮನೆಯವರನ್ನು ಸಭೆಗೆ ಕರೆತಂದು? ಎಷ್ಟು ಕಾಲವಾಯ್ತು ನಿಮ್ಮ ಬಂಧುಗಳಲ್ಲಿ ಯಾರೋ ಒಬ್ಬರನ್ನು, ಕುಡುಕನನ್ನೋ, ಅಲೆಮಾರಿಯನ್ನೋ, ಪಾಪಿಷ್ಠನನ್ನೋ, ಯಾರೋ ಒಬ್ಬನನ್ನು ದೇವರ ಸನ್ನಿಧಿಗೆ ನಡೆಸಿ ಎಷ್ಟು ಕಾಲವಾಯ್ತು? ಆ ಪಾಪಾತ್ಮಳು ತಾನು ಬದಲಾವಣೆ ಹೊಂದಿದ ಮೇಲೆ ಮೌನವಾಗಿರಲಿಲ್ಲ ಪ್ರಿಯರೇ. ಏನ್ ಮಾಡುತ್ತಾಳೆ ಗೊತ್ತಾ? ತನ್ನ ಊರಿನವರನ್ನೆಲ್ಲ ಯೇಸುವಿನ ಸನ್ನಿಧಿಗೆ ಕರೆತರುತ್ತಾಳೆ. ಕೊನೆಗೇನಾಯ್ತೆಂದು ನೋಡೋಣ ಬನ್ನಿ. ನಲವತ್ತನೇ ವಚನ. ಆ ಸಮಾರ್ಯದವರು ಯೇಸುವಿನ ಬಳಿಗೆ ಬಂದು ತಮ್ಮ ಬಳಿಯಲ್ಲಿ ಉಳ್ಕೊಳ್ಳಬೇಕೆಂದು ಆತನಿಗೆ ಬೇಡಿಕೊಂಡಿರುವುದರಿಂದ ಆತನು ಅಲ್ಲಿ ಎರಡು ದಿನಗಳವರೆಗೂ ಇದ್ದನು. ಆತನ ಮಾತುಗಳನ್ನು ಕೇಳಿರುವುದರಿಂದ ಇನ್ನು ಅನೇಕರು ನಂಬಿ ಆ ಸ್ತ್ರೀಯನ್ನು ನೋಡಿ, ಇನ್ನು ಮೇಲೆ ನೀನು ಹೇಳಿದ ಮಾತಿನ ಮೇರೆಗೆ ಅಲ್ಲದೆ ನಮ್ಮಷ್ಟಕ್ಕೆ ನಾವೇ ಕೇಳಿ ಈತನು ನಿಜವಾಗಲೂ ಲೋಕ ರಕ್ಷಕನು ಎಂದು ತಿಳಿದುಕೊಂಡೆವು ಅನ್ನುತ್ತಾರೆ. ನಾವು ನಂಬುತ್ತಿದ್ದೇವೆ, ನಾವು ನಂಬುತ್ತಿದ್ದೇವೆ ಅನ್ನುತ್ತಾರೆ. ಊರಿನವರೆಲ್ಲರ ಬಾಯಿಯಿಂದ ಯೇಸುವೇ ನಿಜವಾದ ಲೋಕ ರಕ್ಷಕನಾಗಿದ್ದಾನೆ ಎಂದು ಹೇಳುವಂತೆ ಆ ಸ್ತ್ರೀ ಮಾಡಿದಳು. ಎಂಥ ಅದ್ಭುತವಾದ, ನೋಡಿ, ಎಂಥ ಅದ್ಭುತವಾದ ಆತ್ಮಗಳನ್ನು ಸಂಪಾದಿಸುವವಳಾದಳು. ಹೇಳ್ತಿದ್ದೇನೆ, ಈ ಭಾರ ನಿಮಗಿದೆಯಾ? ಮೊದಲನೇದಾಗಿ ನಿಮಗೂ ನನಗೂ ನಮ್ಮೆಲ್ಲರಿಗೂ ಇರಬೇಕಾದದ್ದು ಪ್ರಾರ್ಥನೆಯ ಭಾರ. ನಿಮ್ಮ ಕುಟುಂಬಕ್ಕಾಗಿ, ಮೊದಲನೇದಾಗಿ ನಿಮಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ, ದೇವರು ನಮಗೆ ಕೊಟ್ಟ ಈ ಕಲ್ವರಿಸ್ವರ ಎಂಬ ಕುಟುಂಬಕ್ಕೋಸ್ಕರ, ನಮ್ಮ ಬಂಧುಗಳಿಗೋಸ್ಕರ, ನಶಿಸಿ ಹೋಗುತ್ತಿರುವಂತಹ ಪಾಪ ಬಂಧನದಲ್ಲಿ ಬಂಧಿಸಲ್ಪಟ್ಟಿರುವಂತಹ ನಮಗೆ ಪರಿಚಯ ಇರುವ ಪ್ರತಿಯೊಬ್ಬರಿಗೋಸ್ಕರ ಜವಾಬ್ದಾರಿಕೆಯಿಂದ ಪ್ರಾರ್ಥಿಸುವಂತಹ ಭಾರ ನಿಮಗಿದೆಯಾ? ಎರಡನೇದು, ನೀವು ನಿಜವಾಗ್ಲೂ ರಕ್ಷಿಸಲ್ಪಟ್ಟಿರೋದಾದ್ರೆ, ರಕ್ಷಿಸಲ್ಪಟ್ಟಂತಹ ನೀವು ರಕ್ಷಕನನ್ನು, ಲೋಕ ರಕ್ಷಕನನ್ನು ಲೋಕಕ್ಕೆ ಪರಿಚಯಿಸಲಾರದೆ ಮೌನವಾಗಿ ಇರುವಂತಹ ಸಾಧ್ಯತೆಯೇ ಇರೋದಿಲ್ಲ. ಒಂದು ವೇಳೆ ನೀವು ಮೌನವಾಗಿರೋದಾದ್ರೆ ರಕ್ಷಣೆ ಇಲ್ಲದಂತಹ ನಾಮಧೇಯ ಕ್ರೈಸ್ತನಾಗಿರುವಂತಹ ಒಬ್ಬ ಯಾರು ಹೇಳಿ ಬದುಕಿರುವಂತಹ ಗೊಂಬೆ ಎಂದರ್ಥ. ನೀವು ನಿಜವಾಗ್ಲೂ ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿರುವುದಾದ್ರೆ ನೀವು ಮೌನವಾಗಿ ಇರ್ಲಿಕ್ಕಾಗಲ್ಲ. ಕೇಳ್ತಿದ್ದೇನೆ, ನಮಗೆ ಭಾರ ಇದೆ ಅಂತಿರೋ ಇಲ್ಲವೋ? ನಮಗೆ ಜವಾಬ್ದಾರಿಕೆ ಇದೆ ಅಂತಿರೋ ಇಲ್ಲವೋ?
ನಶಿಸಿ ಹೋಗುವಂಥವರನ್ನು ರಕ್ಷಕನ ಬಳಿಗೆ ಕರೆತರಬೇಕಾದಂತಹ ಜವಾಬ್ದಾರಿಕೆ ನನಗಿದೆ, ನಮ್ಮೆಲ್ಲರಿಗೂ ಇದೆ ಎಂದು ನಂಬುವಂಥವರು ನೀವು ಇದ್ದ ಸ್ಥಳದಲ್ಲಿಯೇ ಮೊಳಕಾಲೂರಿ ಪ್ರಾರ್ಥಿಸುವಿರಾ? ಏಸಯ್ಯ, ನಮ್ಮ ಮಕ್ಕಳು ನಶಿಸಿ ಹೋಗಬಾರದು. ಗಂಡ ಇಲ್ಲವೇ ಹೆಂಡತಿ ನಶಿಸಿ ಹೋಗುವವರಾಗಿರಬಾರದು. ತಂದೆ ತಾಯಿ ನಶಿಸಿ ಹೋಗುವಂತವರಾಗಿರಬಾರದು. ಒಡ ಹುಟ್ಟಿದವರಲ್ಲಿ ಯಾರು ನಶಿಸಿ ಹೋಗಬಾರದಯ್ಯ. ದೇವರೇ, ಅಂಥವರನ್ನು ನಿಮ್ಮ ಸನ್ನಿಧಿಗೆ ನಡೆಸಬಲ್ಲಂತಹ ಶಕ್ತಿಯನ್ನು ದಯಪಾಲಿಸಿರಿ, ಬಾಧ್ಯತೆಯನ್ನು ದಯಪಾಲಿಸಿರಿ, ಭಾರವನ್ನು ದಯಪಾಲಿಸಿರಿ, ಪ್ರಾರ್ಥನೆಯನ್ನು ದಯಪಾಲಿಸಿರಿ. ದೇವರೇ, ಸಮಾರ್ಯದ ಸ್ತ್ರೀ ತನ್ನ ಗ್ರಾಮವನ್ನೇ ನಿಮ್ಮ ಸನ್ನಿಧಿಗೆ ನಡೆಸುತ್ತಾಳಲ್ಲವೇ? ಏಸಯ್ಯ, ನನ್ನ ಕುಟುಂಬವನ್ನು, ನನ್ನ ಬಂಧುಗಳನ್ನು, ನಶಿಸಿ ಹೋಗುತ್ತಿರುವಂತಹ ನನ್ನ ಸ್ನೇಹಿತರನ್ನು ನಿಮ್ಮ ಸನ್ನಿಧಿಗೆ ನಡೆಸುವಂತಹ ಕೃಪೆ ದಯಪಾಲಿಸಿರಿ, ಅಂತಹ ಬಾಧ್ಯತೆ ದಯಪಾಲಿಸಿರಿ, ಅಂತಹ ಭಾರ ನಮಗೆ ದಯಪಾಲಿಸಿರಿ. ಸಮಾರ್ಯ ಸ್ತ್ರೀ ಹೊಂದಿಕೊಂಡಿರುವಂತಹ ಅಂತಹ ಭಾರವನ್ನು ನನಗೂ ನಮ್ಮೆಲ್ಲರಿಗೂ ದಯಪಾಲಿಸಿರಿ. ಈ ನಮ್ಮ ಪ್ರಾರ್ಥನೆ ಲಾಲಿಸಿ ಆತ್ಮಗಳನ್ನು ಸಂಪಾದಿಸುವಂತಹ ಸಂಪಾದಕರನ್ನಾಗಿ ನಮ್ಮನ್ನು ಮಾಡಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.